ಮಣ್ಣಿನ ದೀಪಗಳನ್ನು ದೇವರಿಗೆ ಹಚ್ಚಿದರೆ, ಅಂದರೆ ತುಪ್ಪದ ಬತ್ತಿಯನ್ನು ಹಾಕಿ 5 ತುಪ್ಪದ ಬತ್ತಿಯನ್ನು ಸೇರಿಸಿ ನಾವು ಈ ಒಂದು ತುಪ್ಪದ ದೀಪವನ್ನು ನಾವು ಮನೆ ದೇವರ ವಾರ, ಶುಕ್ರವಾರ, ಮಂಗಳವಾರ ಹೆಣ್ಣು ದೇವರಿಗೆ ನಾವು ಬೆಳಗೋದ್ರಿಂದ, ಮನೆ ದೇವರಿಗೆ ಬೆಳಗೋದ್ರಿಂದ ಯಾವ್ಯಾವ ರೀತಿ ನಮಗೆ ಒಂದು ಒಳ್ಳೆಯದಾಗುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಸ್ನೇಹಿತರೆ, ದೃಷ್ಟಿ ಏನಾದರೂ ನಮಗೆ ಬಿದ್ದಿದ್ರೆ ಮತ್ತು ಯಾರಾದರೂ ಮಾಟ ಮತ್ತು ಮಾಂತ್ರಿಕರ ಒಂದು ಕೈ ಚಳಕ ನಮಗೆ ಆಗಿದ್ದರೆ ಈ ತುಪ್ಪದ ದೀಪವನ್ನು ದೇವರಿಗೆ ಬೆಳಗೋದ್ರಿಂದ 5 ಬತ್ತಿಯನ್ನು ಹಾಕಿ ಮಣ್ಣಿನ ಒಂದು ದೀಪದಲ್ಲಿ ಬೆಳಗೋದ್ರಿಂದ ನಮಗೆ ಯಾವುದೇ ತೊಂದರೆ ಆಗೋದಿಲ್ಲ. ಮತ್ತು ಮಂಗಳ ಕಾರ್ಯಗಳು ಯಾವುದಾದ್ರೂ ಒಳ್ಳೆಯ ಒಂದು ನಡೀತಾ ಇರುತ್ತೆ. ಮತ್ತು ಗುರು ಮತ್ತು ದೇವತೆಗಳ ಅನುಗ್ರಹ ಆ ಮನೆಗೆ ಯಾವತ್ತೂ ನಿಮ್ಮನ್ನು ಕಾಪಾಡುತ್ತೆ. ಮತ್ತು ಕಾರ್ತಿಕ ಸೋಮವಾರ ದಿವಸ ಶಿವನ ದೇವಾಲಯಗಳಲ್ಲಿ ಈ ಥರ ಒಂದು ಮಣ್ಣಿನ ದೀಪಗಳನ್ನು ಮಣ್ಣಿನ ಹಣತೆಯಲ್ಲಿ 5 ಬತ್ತಿಯನ್ನು ಮತ್ತು ಯಾವುದಾದ್ರೂ ಹೆಣ್ಣು ದೇವತೆಯ ಒಂದು ಸನ್ನಿಧಾನದಲ್ಲೂ ಸಹ ನಾವು ಮಂಗಳವಾರ ಮತ್ತು ಶುಕ್ರವಾರ ಮಹಾಲಕ್ಷ್ಮಿ ಅಮ್ಮನವರಾಗಿರ್ಬೋದು, ದುರ್ಗಮ್ಮನವರಾಗಿರ್ಬೋದು, ಸರಸ್ವತಿ ಅಮ್ಮನವರಾಗಿರ್ಬೋದು, ಈ ರೀತಿ ಯಾವುದೇ ಹೆಣ್ಣು ದೇವತೆಗಳು ಇದ್ದ ಒಂದು ಜಾಗದಲ್ಲಿ ನಾವು ಕಾರ್ತಿಕ ಸೋಮವಾರ ಶಿವನ ದೇವಾಲಯದಲ್ಲಿ ಇಲ್ಲ ಮಂಗಳವಾರ ಶುಕ್ರವಾರ ಈ ಒಂದು ದೀಪವನ್ನು ಮಣ್ಣಿನ ಹಣತೆಯಲ್ಲಿ 5 ಬತ್ತಿಯನ್ನು ತುಪ್ಪದಲ್ಲಿ ಎತ್ತಿ ಅದನ್ನು ಬೆಳಗೋದ್ರಿಂದ ಸ್ನೇಹಿತರೆ, ದೇವಸ್ಥಾನದಲ್ಲಿ ಆ ಬತ್ತಿ ಆ ದೀಪವನ್ನು ನಾವು ಬಿಟ್ಟು ಬರಬೇಕಾಗುತ್ತೆ. ಮತ್ತು ಆ ದೀಪನ ನಾವು ತರೋದು ಬೇಡ. ಇದರಿಂದ ನಮಗೇನಾಗುತ್ತೆ, ಹಚ್ಚಿದರೆ ಶಿವನ ಅನುಗ್ರಹವೂ ಸಹ ನಮಗೆ ಸಿಗುತ್ತೆ. ಮತ್ತು ವಿಷ್ಣು ದೇವಾಲಯದಲ್ಲೂ ಸಹ ನಾವು ಈ ಒಂದು ತುಪ್ಪದ ಬತ್ತಿಯನ್ನು ನಾವು ಬೆಳಗ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ಆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.